ಪ್ರಾಚೀನ ಕಾಲದಲ್ಲಿ ಮೃಕಂಡು ಮುನಿ ಎಂಬ ಮಹರ್ಷಿ ತಮ್ಮ ಪತ್ನಿ ಮರುದ್ವತಿಯೊಂದಿಗೆ ಸಂತಾನ ಇಲ್ಲದೆ ಇದ್ದರು. ಅವರು ಭಕ್ತಿಯಿಂದ ದೇವರಾದ ಶಿವನನ್ನು ಆರಾಧಿಸಿದರು. ಶಿವನು ಅವರ ಭಕ್ತಿಗೆ ತೃಪ್ತನಾಗಿ ಪ್ರತ್ಯಕ್ಷನಾದನು ಮತ್ತು ಆಯ್ಕೆ ನೀಡಿದನು. ಇದಕ್ಕಿಂತ ಹೆಚ್ಚು, ನೀವು ಶಕ್ತಿಶಾಲಿ ಆದರೆ ಕೇವಲ ಹದಿನಾರು ವರ್ಷ ಮಾತ್ರ ಬಾಳುವ ಮಗನನ್ನು ಇಚ್ಛಿಸುತ್ತೀರಾ ಅಥವಾ ಮಂದ ಬುದ್ಧಿಯ ಆದರೆ ದೀರ್ಘಾಯುಷಿ ಮಗನನ್ನು? ಮೃಕಂಡು ಮುನಿಯು ಪ್ರಜ್ಞಾಪೂರ್ವಕವಾಗಿ ಮೊದಲ ಆಯ್ಕೆ ಮಾಡಿದನು. ಶಿವನು ಆಶೀರ್ವದಿಸಿದಂತೆ ಅವರಿಗೆ ಮಾರ್ಕಂಡೇಯ ಎಂಬ ಶಕ್ತಿಶಾಲಿ ಮತ್ತು ಬುದ್ಧಿವಂತ ಮಗನಾಗಿದನು. ಮಾರ್ಕಂಡೇಯನು ಬಾಲ್ಯದಿಂದಲೇ ಶಿವನ ಭಕ್ತನಾಗಿದ್ದ. ಆತನು ದಿನಂಪ್ರತಿ ಶಿವಲಿಂಗವನ್ನು ಪೂಜಿಸುತ್ತಿದ್ದ. ಅವನ ಹದಿನಾರನೇ ವಯಸ್ಸು ತುಂಬಲು ಬಂದಾಗ ಯಮಧರ್ಮರಾಜನು ಅವನ ಪ್ರಾಣ ತೆಗೆದುಕೊಳ್ಳಲು ಬಂದ. ಮಾರ್ಕಂಡೇಯನು ಅದಾಗಲೇ ಶಿವಲಿಂಗದ ಮುಂದೆ ಧ್ಯಾನಿಸುತ್ತಿದ್ದ. ಯಮನು ಅವನ ಮೇಲಿಂದ ಪಾಶ ಹಾಕಿದಾಗ ಪಾಶವು ಶಿವಲಿಂಗಕ್ಕೂ ತಗುಲಿತು. ಆ ಕ್ಷಣದಲ್ಲಿ ಶಿವನು ಲಿಂಗದಿಂದ ಪೃಥ್ವಿ ಮಾಡಿ ಹೊರಬಂದು ಯಮಧರ್ಮನನ್ನು ಕೋಪದಿಂದ ಬಡಿದನು. ಅವನನ್ನು ಕೊಲ್ಲುವ ಹಂತಕ್ಕೂ ಬಂದಾಗ ದೇವತೆಗಳು ಶಿವನಿಗೆ ವಿನಂತಿಸಿದರು, ಇದಕ್ಕಿಂತ ಹೆಚ್ಚು, ಪ್ರಭು, ಯಮನು ಇಲ್ಲದೆ ಪ್ರಪಂಚದಲ್ಲಿ ಶಿಸ್ತಿಲ್ಲದ ಕಾಸ್ ಉಂಟಾಗುತ್ತದೆ. ಶಿವನು ತಣ್ಣಗಾದು ಯಮನನ್ನು ಬಿಡಿದ. ಆದರೆ ಶ್ರದ್ಧೆಯಿಂದ ನಿಶ್ಚಲ ಭಕ್ತಿಯಂತೆ ಪೂಜಿಸಿದ ಮಾರ್ಕಂಡೇಯನಿಗೆ ಅಜರಾಮರತ್ವ, ಚಿರಂಜೀವಿ ಸ್ಥಿತಿ ಕೊಟ್ಟನು. ಈ ಕಥೆಯ ಸಾರ: ಶಿವನು ತನ್ನ ಭಕ್ತನನ್ನು ಯಾವಾಗಲೂ ರಕ್ಷಿಸುತ್ತಾನೆ. ನಿಸ್ವಾರ್ಥ ಭಕ್ತಿ ದೇವರಿಗೂ ಕಟ್ಟಿಹಾಕಬಲ್ಲದು. ಮರಣವನ್ನು ಜಯಿಸುವ ಶಕ್ತಿ ನಿಷ್ಠಾ ಭಕ್ತಿಯಲ್ಲಿದೆ.